ಹಿಂದಿಂದ ಗೈಕ ಹತ್ಕೊಂಡ ಮೆತ್ತನ ಕೈಗೆ ಮದರಂಗಿ ಹಚ್ಕೊಂಡ ನೀನ ಬಾರ್ಬೇಕ. ಪಗಟನೂರ ಜಾತ್ರೆಗೆ ಬಾರ ಗೆಳತಿನ ಕರಕೊಂಡ, ಹಿಂದಿಂದ ಕರ್ಕೊಂಡ ದೋಸ್ತನ ಕರ್ಕೊಂಡ ಬರ್ತೇನೆ ಹಿಂದಿಂದ. ಅಲ್ರಿ, ಎಲ್ಲಿ ಹಾಳಾಗ್ ಹೋಗಿರ್ಬೇಕ ಅಂತೇನಿ ಈ ಚಂದ್ರಿ. ನಾಳೆ ಬಾ ನಿನಗೊಂದು ಕೆಲಸ ಕೊಡಿಸ್ತೇನೆ ಅಂತ ಹೇಳಿ ಇನ್ನೂ ಒಟ್ಟು ಸನಕ್ಕೆ ಇಲ್ರಿ. ಎಲ್ಲಿ ಹೋಗ್ಯಾಳ ಏನ ಅಂತೀನಿ. ಓ ಅತ್ತಾಗಿದ್ದ ಕುಣ್ಕೊಂತ ಹಾಡ್ಕೊಂತ ಬರಾಕತ್ತಾಳ, ಇತ್ತಾಗ ಬರ್ಲಿ ಬರ್ಲಿ.
ಬಂದಾಳು ಬಂದಾಳು ಸುಖದ ಸಿಂಗಾರಿ, ತಂದಾಳು ತಂದಾಳು ಸುಖದ ವೈಯಾರಿ, ತಂದಾಳು ಬಂದಾಳು ಬಂದಾಳು ಪ್ರೇಮದ ಸಿರಿ. ಬಂದಾಳು ಬಂದಾಳು ಸುಖದ ಸಿಂಗಾರಿ, ತಂದಾಳು ತಂದಾಳು ಸುಖದ ವೈಯಾರಿ, ಬಂದಾಳು ತಂದಾಳು ಬಂದಾಳು ಸುಖದ ಸಿರಿ.
ಮೊದಲೇ ನಂಗ ಮಾರಿ ನೋಡಿ ನಗವಲ್ಲೆ, ಸಲಗಿಯಿಂದ ನಮ್ಮ ಓಣಿಗೆ ಬರವಲ್ಲೆ, ಅಲ್ಲಿ ಹಾದಿಗೆ ಹೆಚ್ಚಿದಿನಿ ಮುಳ್ಳ ಹರದೊಗದಿ ಪ್ರೀತಿಯ ಕಳ್ಳ, ಹಾದಿಗೆ ಹೆಚ್ಚಿದಿನಿ ಮುಳ್ಳ ಹರದೊಗದಿ ಪ್ರೀತಿಯ ಕಳ್ಳ, ಹಳ್ಳರು ಬೆಲ್ಲ ಮಾತಾಡಿ ಮಾಡಿದಿ ನನ್ನ ಮಳ್ಳ, ಹಳ್ಳರು ನಂಗ ಮಾತಾಡಿ ಮಾಡಿದಿ ನನ್ನ ಮಳ್ಳ.
ಮೊದಲಿನಂಗ ನುಡಿ ನಗಬ್ಯಾಡ ಮಂದೇನ ತಿಳಿಸುತ್ತಾರ, ಮೊದಲಿನಂಗ ನುಡಿ ನಗಬ್ಯಾಡ ಮಂದೇನ ತಿಳಿಸುತ್ತಾರ, ಮದಿನಾಗಿ ಮುತ್ತೈದೆದ ಮ್ಯಾಲ ಪಾಡೈತಿ ಮಾಡಿದ ರಾಡಿ ಮರತರ, ಓ ಪಾಡೈತಿ ಮಾಡಿದ ರಾಡಿ ಮರತರ.
ಹೊಡಿತೀನಿ ಬಡಿತೀನಿ ಅಂತಾರ ಬರಬ್ಯಾಡ ಮನೆಯ ಸುದ್ದಿ, ಸಿಕ್ಕರ ಸಾಕ ಕಡಿತೀನಂತ ಕಾದಾರ ಬೆನ್ನ ಹತ್ತಿ, ಹೇಳತೀನ ಗೆಳೆಯ ಮುಟ್ಟಿನ ನೆತ್ತಿ, ಮಸಗೊಂಡ ಕುಂತಾರಲ್ಲ ಸತ್ತಿ, ಓ ಮಸಗೊಂಡ ಕುಂತಾರಲ್ಲ ಸತ್ತಿ.
ತಾಳಿ ಕಟ್ಟಂತಿ ಕೊರಳಿಗೆ ನನ್ನ ಕೂಡವತಿ ಇಲ್ಲ ನನಗ, ಓಣ್ಯಾಗ ಹೆಂಗರ ಮೆಚ್ಚಿದೆ ನನಗ, ಪ್ರೀತಿ ಕಬರ ಐತಿಲ್ಲ ನಿನಗ, ಗೊತ್ತಾದರ ನಿಮ್ಮ ಮನೆಯಾಗ ಕಡದ ಹಾಕ್ತಾರ ನಿನ್ನ ಎದುರೀಗ, ಗೊತ್ತಾದರ ನಿಮ್ಮ ಮನೆಯಾಗ ಕಡದ ಹಾಕ್ತಾರ ನಿನ್ನ ಎದುರೀಗ.
ಕಟಗೊಂಡಿ ಗೆಳೆಯ ಬಾಸಿಂಗ ಮರತೇನ ನೀನು ಕನಸಂಗ, ಕಟಗೊಂಡಿ ಗೆಳೆಯ ಬಾಸಿಂಗ ಮರತೇನ ನೀನು ನನ್ನ ಕಳ್ಳ. ಇಂಥ ಮಂದ್ಯಾಗ ನೀ ಅಂತೀಯ ಕೈ ಹಿಡಿದು ಅಂತೆಲ್ಲ ಸಡಗರದಿ.
ಚಿವ್ ಚಿವ್ ಅನತೈತು ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ಗ ಒಂಟ ಮೇಲೆ ಒಟ್ಟ ಈಗ ಒಳ್ಳು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ. ಚುವ್ ಚುವ್ ಅನತೈತು ಗಿಡ್ಡನ ಗುಬ್ಬಿ ಸಿಕ್ಕರ ಕೈಯಾಗ, ಸಿಕ್ಕರ ಕೈಯಾಗ. ಕಾಲೇಜ್ ಒಂಟ ಮೇಲೆ ಒಟ್ಟ ಸಿಗುವಳ್ಳು ನನ್ನ ತೆಕ್ಕ್ಯಾಗ, ನನ್ನ ತೆಕ್ಕ್ಯಾಗ.
ಗೆಳತಾನ ಮರೆತ ಮರಗ ನಾಡೋ ಗೆಳೆಯ, ನಾಡೋ ಗೆಳೆಯ. ಮಯ ಗೆಳತಿ ಪ್ರತಿ ಹುಳಿಯಲ್ಲಿ ಪ್ರೀತಿ ಚಲೋ ಅಲ್ಲ ನಿನ್ನ ರೀತಿ ಬಾರ ಬಾಳು ಬಂಡಿ ಹತ್ತಿ ಕಟ್ಟು ಪ್ರೀತಿಯ ಬುತ್ತಿ. ಜೊತೆ ಸೇರಿ ಜಯಿಸಲಡಕ ನಿಜ ಇದು ಮಾತು.
ನಗುವುದು ಬಿಡವಲ್ಲಿ ನನ್ನ ಮರತರ ಮರಿವಲ್ಲಿ, ನಗುವುದು ಬಿಡವಲ್ಲಿ ನನ್ನ ಮರತರ ಮರಿವಲ್ಲಿ, ಹಿಂಗ್ಯಾಕೆ ಎಲೆ ಬಾಲಿ ನನ್ನ ಕೊಲ್ಲುವುದು ಬಿಡವಲ್ಲಿ, ನಗುವುದು ಬಿಡವಲ್ಲಿ ನನ್ನ ಮರತರ ಮರಿವಲ್ಲಿ.
ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ, ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ. ಹಸಿವು ನಿದ್ದಿ ನೀರೊಳಗಿಲ್ಲ ನೀ ಮರತಿ ಯಾವಾಗ. ನಿನ್ನ ನೆನಪು ನನ್ನೊಳಗ ಕಾಡತೈತಿ ದಿನ ಬೆಳಗ.
ನಾ ಹ್ಯಾಂಗ ಮರೆಯಲಿ ನಿನ್ನ, ನಾ ಹ್ಯಾಂಗ ತೊರೆಯಲಿ ನಿನ್ನ, ನಿನ್ನ ಕಾಡತೈತಿ ನಿನ್ನ ಕೆಳಗ. ನಿನ್ನ ನೆನಪು ಮರೆಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ, ಗೆಳತಿ ಬುದ್ಧಿ ಹೆಂಗ ಮರೆಯಲಿ ಹೆಂಗ, ನಿನ್ನ ನೆನಪ ನೆರಳಿ ನಂಗ.
ಆಗಲಿಲ್ಲ ನಾನಿನ್ನ ಜೋಡ, ನನ್ನ ಬಿಟ್ಟು ನೀ ಹೋಗ ಬ್ಯಾಡ. ಹೋದರ ಈ ಜೀವ ಉಳಿದಿಲ್ಲ ನೋಡ, ನನ್ನ ಬಿಟ್ಟು ನೀ ಹೋಗ ಬ್ಯಾಡ. ಹೋದರ ಈ ಜೀವ ಉಳಿದಿಲ್ಲ ನೋಡ.
ನಿನ್ನ ಹೂವಂತ ತಿಳಿದಿನಲ್ಲ ನಾನ, ಗೆಳತಿ ಹಾವಾಗಿ ಕಚ್ಚಿದಲ್ಲ ನೀನ. ನಂಗಯ ಪ್ರೀತಿಗೆ ಹಾಕಿದಿ ಮಣ್ಣ, ಮಂದಿ ನೋಡಿ ನಗುವಂಗ ಮಾಡಿದಿ ನೀನ.
ಆಗೈತಿ ಎಲ್ಲರೂ ಸೇಬನ್ನು ಒಳಗಿಟ್ಟು ಬಂದಿನ ನಾನು, ಇಲ್ಲಿ ಅಂತ ಹೋಗ್ಲಿ. ಬರ್ರಿ ಬರ್ರಿ, ತಂದಿನ ಬರ್ರಿ ಮೋಸಂಬಿ ಸೇಬನ್ನ. ಯಾರೇ ಬೇಕ್ರಿ ಬಡ ಬಡ ಬರ್ರಿ, ಎಲ್ಲಾರು ಇಲ್ಲೆಲ್ಲ ಒಳಗ್ ಬರ್ರಿ, ಕೊಡ್ತೀನಿ ಒಂದೊಂದು.
ಬಾಳಿಕಾಯಿ ನೋಡ್ರೇನ?
ಅಯ್ಯ ಬಾಳೆಕಾಯಿ ಎಲ್ಲ ಸೇಬು ಅನ್ನ ಮೋಸಂಬಿ.
ಎಳ್ನೀರ್ ಅದಾವನ್ರಿ?
ಅಯ್ಯೋ ಚಂದ್ರಿ, ನೀನ
ಅಯ್ಯೋ ಮಾಮ ನೀನ
ತಲಿ ಮ್ಯಾಗ ಬುಟ್ಟಿ ಹೊತ್ತ ಹಿಂಗ ಹ್ಮ್ ಎಂತವ್ರು ತೋರಿಸ್ತಿದ್ದಿ, ಒಳಗಿಟ್ಟು ಬಂದೆ.
ಇಲ್ಲಪ್ಪ ಒಳಗಿಟ್ಟು ಬಂದಿನಿ, ತಂದ ಕೊಟ್ಟಿಲ್ಲಿ ಇವತ್ತ. ಏ ಏನೋ ತೋರ್ಸು, ನೀ ಒಳಗ್ ಬಾ ಮಾವ.
ಅದ ಹಣ್ಣಳ ಹಣ್ಣ. ಹಾ
ಗೆಳೆಯ ಬಾ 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 ಒಳಗ ಬಾ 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 ಗೆಳೆಯ ಬಾ ಬಾ ಬಾ. ಪ್ರಿಯ ಮೋರಿ ಇದು ಚಿನ್ನ ದರಿಯ ಮೋರಿ.
ಚಿಪ್ಪ ಹೇಳ್ತಿ.
ಹಾ ಹಾ ಹೇಳು.
ಈಗ ಹೆಂಗ ಅನ್ಸುತ್ತ?
ಈಗ ಚುಮು ಚುಮು ಅನಿಸುತ್ತ, ಎಲ್ಲ ಕಡಿತೈತಿ.
ಮೂಸತ್ತನ
ತುರುಸ್ತೇನೆ ಎದಕ್ರಿ?
ಬರ್ತೀರೇನ್ರಿ ಹಾಳಿ ಆರ್ಸಾಕ?
ನಾವಲ್ಲಪ್ಪ ಬಿಸಿ ಇದೀನಿ ನನಗೆ. ಹಣ್ಣು ಬೇಕಾ ಬ್ಯಾಡ ಹೇಳ.
ಹೌದಾ ಚಂದ್ರಿ, ತಲಿ ಮ್ಯಾಗ ಬುಟ್ಟಿ ಹೊತ್ತು ಬಂದಿಯಲ್ಲ, ಏನೇನ್ ತೋರಿಸ್ತೀರ ಆಟ?
ಮೋಸಂಬಿ ಅನ್ನ, ಸೇಬು ಹಣ್ಣು, ಚಿಕ್ಕು ಹಣ್ಣು, ದಾಳಂಬ್ರಿ ಹಣ್ಣು, ಮಾವಿನ ಹಣ್ಣು ಯಾವ ಬೇಕು? ಬಾಳೆಹಣ್ಣು ಬೇಡ, ತಿನ್ನಲ್ಲ ನಾವು ಬಾಳೆಹಣ್ಣು.
ಏ ಚಂದ್ರಿ, ಕಣ್ಣು ತುಂಬ ನೋಡ್ತೀನಿ, ತೋರಿಸ್ತೀರ ಒಂದು ಸಾರಿ?
ಓ ಏ ಏನದು ನೋಡುದು?
ಅದಲ್ಲಪ್ಪ ಬುಟ್ಟಿ ಮ್ಯಾಗಿನ ಅರ್ಬಿ ಎತ್ತು ಅಂದೆ.
ಪುಟ್ಟಿ ಮೇಲೆ ಹೆಂಗ್ ಎತ್ತಲಿ?
ಏ ನೋಡ ಅಲ್ಲಿಗ ಆಯ್ತಲ್ಲ,
ಹಾ ಅಲ್ಲೇ ಐತ್ ನೋಡಿ, ಎಬ್ಬಿಸಿ ನೋಡು ಅದನ್ನ.
ತಗ ತೋರ್ಸ, ತಗ ತೋರ್ಸ.
ಅಲ್ಲದ ನೋಡು. ಏ ತೋರ್ಸಕ್ ಸುಮ್ಮನೆ ಮಂದಿ ಕಂಡ್ಬಿಡ್ತಾರ.
ಕಾಲೆತ್ ನೋಡುನು, ಕಾಲೆತ್ ನೋಡುನು,
ಏ ಕಾಲ ಎತ್ತಿಯೋ ಮರೆ, ಒಳಗ್ ಬಾ.
ಚಪ್ಪಲ್ ನೋಡುನು, ಚಪ್ಪಲ್
ಈಗ ಹಣ ತೊಗೊಂಬಂದಿಲ್ಲ, ಒಳಗ ಕೊಡ್ತೀನಂತ. ಏನಂತಿ? ಓಯ್
ನೀ ಅಂದಂಗ ನಡಿಲಿಯಪ್ಪ ಹುಡುಗಿ ಹಂಗಾದ್ರ.
ಮತ್ತೆ ಯಾಕೆ ಎಬಸ್ ಎಬಸ್
ನಡೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ,
ಏನೂ ಆಗೋದಿಲ್ಲ.
ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾದನಲ್ಲ,
ನಮ್ಮ ಅಪ್ಪಲ್ಲ, ನಮ್ಮ ಅವ್ವ ಡಾನ್ ಅದಲ್ಲ.
ಯಾರ ಅಂಜಿಕೆ ನನಗಿಲ್ಲ.
ನೋಡ್ತೇನೋ ಒಂದದ ಐತಿ, ನಂದ ಐತಿ ನಿನಗ ಅಂಜಿಕೆ.
ಚಪ್ಪಲ್ ನೋಡೋಣ, ಚಪ್ಪಲ್.
ಎಲ್ಲಿ ನೋಡು.
ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಕಡದರ ಕಡಲಿ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೀನಿ ಕಡೆಯಾಕಾಗಿ ಬಾರ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಸೊಸಗಿ ನಿಂತಿನಿ ನಾಯಿಂದ, ಏನಾಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಕೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಕಳಾಕರ ಮಕ್ಕೊಂಡಾರ ಎಬಸನ್ ಬಾರ್ ನೋಡಿ ಮಕ್ಕೊಂಡಾರ ಸ್ವಿಚ್ ಆಫ್ ಆಗ್ಯಾರ ಮಕ್ಕೊಂಡ್ಬಿಡ್ರಿ.
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ. ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ. ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಏ ಲೇ.